ಸರ್, ಪ್ರಕಾಶ್ ರಾಜ್ ಅವರು ಕೇಂದ್ರದಲ್ಲಿ ಆತಂಕವಾದಿಗಳ ಸರ್ಕಾರ ಇದೆ ಅಂತ ಕಮೆಂಟ್ ಮಾಡಿದ್ರು ಸರ್ ಹಾವೇರಿಯಲ್ಲಿ ಮಾತಾಡುವಾಗ.
ಪ್ರಕಾಶ್ ರಾಜ್ ಅವರು ಪೂರ್ವಗ್ರಹ ಪೀಡಿತ ವ್ಯಕ್ತಿ.
ಈ ಕಡೆ ಸರ್ ಕ್ಯಾಮ್ರಾ.
ನಾವು ಕೇಳಿದ್ನ ಅದಕ್ಕೆ ಅವ್ನಿಗೆ ಉತ್ತರ ಕೊಡೋಣ.
ಸರ್, ಈ ಕಡೆ ಕ್ಯಾಮ್ರಾ ನೋಡಿ ಸರ್.
ಪ್ರಕಾಶ್ ರಾಜ್ ಅವರು ಪೂರ್ವಗ್ರಹ ಪೀಡಿತ ವ್ಯಕ್ತಿ. ಅವ್ರು ಏನೇ ಮಾತಾಡಿದರೂ ಕೂಡ ಒಂದು ಅಜೆಂಡಾ ಇಟ್ಕೊಂಡು ಮಾತಾಡ್ತಾರೆ, ಅದರಲ್ಲಿ ಸತ್ಯಾಂಶ ಇಲ್ಲ ಒಂದನೇದ್ದು. ಎರಡನೇದಾಗಿ, ಆತಂಕವಾದಿಗಳಿಗೆ ಆತಂಕರು ಅನ್ನುವಂಥದ್ದು ಮೋದಿಯವರು ಹೇಳಿದ್ದಾರೆ. ನಾವು ಆತಂಕವಾದಿಗಳನ್ನು ಈ ನೆಲದಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಅವರು ಯಾವ ಆತಂಕವಾದಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅದು ಇಷ್ಟು ಮಾತ್ರ ಕರೆ, ಭಯೋತ್ಪಾದಕರಿಗೆ ಆತಂಕವಾದಲ್ಲಿ ಮೋದಿ ಸರ್ಕಾರದಲ್ಲಿ ಈ ನೆಲದ ಮೇಲೆ ಯಾವುದೇ ಅವಕಾಶಗಳು ಸಿಗಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು, ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡಿದರೆ ಭಯೋತ್ಪಾದಕರು ಅನ್ನುವಂಥ ಪಟ್ಟ ಕಟ್ತಾರೆ.
ಅಲ್ಲಿ ಭಯೋತ್ಪಾದಕರು ಕೃತ್ಯ ಮಾಡಿದವ್ರಿಗೆ ಭಯೋತ್ಪಾದಕ ಅಂತಾರೆ. ಯಾರು ಭಯೋತ್ಪಾದಕರಲ್ಲ ಅವ್ರ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು ಅವರು? ಪ್ರಕಾಶ್ ರಾಜ್ ಅವರು ಒಳ್ಳೆಯ ನಟ, ಒಳ್ಳೆಯ ಖ್ಯಾತಿ ಇದೆ. ಹಲವಾರು ಕಾಂಟ್ರವರ್ಸಿಗಳನ್ನು ಈಗಾಗಲೇ ಅವರು ಮಾತನಾಡಿದ್ದಾರೆ. ಕಾಂಟ್ರವರ್ಸಿ ಮುಖಾಂತರನೇ ಅವರು ಸಾರ್ವಜನಿಕದಲ್ಲಿ ಪ್ರಸ್ತುತ ಇರಬೇಕಂತ ತೀರ್ಮಾನ ಮಾಡಿದರೆ ನಾವೇನು ಮಾಡೋಕ್ಕಾಗಲ್ಲ.